ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಅಮರದೇವರಗುಡ್ಡ ಗೊಲ್ಲರಹಟ್ಟಿಯಲ್ಲಿ ಏಪ್ರಿಲ್ ಹತ್ತರಂದು ಅತಿಯಾದ ಭೇದಿಯಿಂದಾಗಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಸ್ಥರು ತೀವ್ರವಾಗಿ ಅಸ್ವಸ್ಥಗೊಂಡಿರುವ ಘಟನೆ ನಡೆದಿದೆ. ತಕ್ಷಣ ಅವರನ್ನ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ದಾಖಲಿಸಲಾಗಿದ್ದು, ವೈದ್ಯರ ಹಾಗೂ ಸಿಬ್ಬಂದಿಯವರ ಸಮಯ ಪ್ರಜ್ಞೆ ಮತ್ತು ಕರ್ತವ್ಯ ನಿಷ್ಠೆ ತೋರಿ ಚಿಕಿತ್ಸೆ ನೀಡಿರುವ ಪರಿಣಾಮ ಅತಿಸಾರದಿಂದ ಅಸ್ವಸ್ಥಗೊಂಡವರು ಕೆಲ ಗಂಟೆಗಳ ನಂತರ ಚೇತರಿಸಿಕೊಂಡಿದ್ದಾರೆ. ಮಾಹಿತಿ ತಿಳಿದ ತಕ್ಷಣ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ರಾತ್ರಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಆರೋಗ್ಯವನ್ನು ವಿಚಾರಿಸಿದರು. ಅವರಿಗೆ ವೈಯಕ್ತಿಕ ಸ್ವಚ್ಛತೆ ಹಾಗೂ ಪರಿಸರದ ಸ್ವಚ್ಛತೆ ಬಗ್ಗೆ ತಿಳಿಸಿ ಹೇಳಿದರು. ಘಟನೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ಪಡೆದು ಮೌಢ್ಯತೆ ಕಂದಾಚಾರಗಳನ್ನು ತೊರೆಯಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಸೂಚಿಸಿದರು. ಗ್ರಾಮದ ಪ್ರಮುಖರನ್ನು ಕೂಡ ಸಂಪರ್ಕಿಸಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿದರು. ವೈಯಕ್ತಿಕ ಸ್ವಚ್ಛತೆ ಹಾಗೂ ವಾತಾವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಲು ಸೂಚಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಶಾಸಕರು ಕೂಡಲೇ ಗ್ರಾಮಸ್ಥರಿಗಾಗಿ ಶುದ್ಧ ಕುಡಿಯುವ ನೀರು ಹಾಗೂ ಗಂಜಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ನಂತರ ಅವರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಗೆ ದಾಖಲಾಗಿರುವ ಎಲ್ಲರ ಆರೋಗ್ಯವನ್ನು ವಿಚಾರಿಸಿದರು. ಹಾಜರಿದ್ದ ವೈದ್ಯರು ಹಾಗೂ ಸರ್ವ ಸಿಬ್ಬಂದಿಗೆ ಸಮಯೋಚಿತವಾಗಿ ತುರ್ತು ಚಿಕಿತ್ಸೆ ಅಗತ್ಯ ಒದಗಿಸುವಂತೆ ಸೂಚಿಸಿದರು. ಗ್ರಾಮದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಆರೋಗ್ಯ ಇಲಾಖೆ ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳನ್ನು ಹಾಗೂ ಸಿಬ್ಬಂದಿಗಳು ಮತ್ತು ಆಂಬ್ಯುಲೆನ್ಸ್ ನಿಯೋಜಿಸಿ ತೀವ್ರ ನಿಗಾ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಅಸ್ವಸ್ಥರಾಗಿದ್ದವರೆಲ್ಲರೂ ಕೂಡ ಚಿಕಿತ್ಸೆಯಿಂದಾಗಿ ಸಂಪೂರ್ಣ ಚೇತರಿಸಿಕೊಳ್ಳುವುದನ್ನು ಮನವರಿಕೆ ಮಾಡಿಕೊಂಡ ನಂತರವೇ ಶಾಸಕರು ಆಸ್ಪತ್ರೆಯಿಂದ ಹೊರ ನಡೆದರು. ಇನ್ನು ಪ್ರತ್ಯಕ್ಷದರ್ಶಿಗಳು ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಡಿಎಚ್ಒ ಅವರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಏಪ್ರಿಲ್ ಹನ್ನೊಂದರಂದು ಸಾರ್ವಜನಿಕ ಆಸ್ಪತ್ರೆಗೆ ಜಿಲ್ಲಾ ವೈದ್ಯಾಧಿಕಾರಿ ಶಂಕರ್ ನಾಯ್ಕ್ ಹಾಗೂ ಸಹ ವೈದ್ಯಾಧಿಕಾರಿಗಳಾದ ಷಣ್ಮುಖ ನಾಯಕ್ ಅವರು, ಜಂಬೈನವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಚಿಕಿತ್ಸೆ ಪಡೆಯುತ್ತಿರುವವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ವೈದ್ಯರಿಗೆ ಹಾಗೂ ಸಿಬ್ಬಂದಿಯೊಂದಿಗೆ ಕರ್ತವ್ಯ ನಿಷ್ಠೆ ಮೆರೆಯಲು ತಿಳಿಸಿದ್ದಾರೆ. ತಾಲೂಕು ವೈದ್ಯಾಧಿಕಾರಿ ಪ್ರದೀಪ್ ಕುಮಾರ್ ನೇತೃತ್ವದ ವೈದ್ಯರ ತಂಡಕ್ಕೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತುರ್ತಾಗಿ ಜರುಗಿಸುವಂತೆ ಸೂಚನೆಯನ್ನು ನೀಡಿದ್ದಾರೆ. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಬೇವಿನ.
ಅವ್ರ ಕಡೆಯವ್ರಿಗೆ ಸ್ವಲ್ಪ ಹೇಳಿ, ರಕ್ತ ಮುಂಚೆಯಿಂದ ಕಡಿಮೆ ಇದೆ, ಸ್ವಲ್ಪ ಸ್ಟೇಬಲ್ ಆದ್ಮೇಲೆ ಬೇಕಾದ್ರೆ ಫೋನ್ ಮಾಡ್ತೀರಾ ಇಲ್ಲ ಬ್ಲಡ್ ಬೇಕಾ? ಕಡಿಮೆ ಆಯ್ತಾನಮ್ಮ? ಕಡಿಮೆ ಆಯ್ತಾ? ಮತ್ತೆ ಆಯ್ತಾ ಬೇದಿ? ಇಲ್ಲ. ನೀವು ಆರಾಮಿದ್ದೀರಲ್ವಾ? ಹಾ, ನೀವು ಇರ್ಲಿಲ್ಲ ಅಲ್ಲ, ಕಡಿಮೆ ಆಯ್ತಾ?
ಅದ್ಯಾಕೆ ಬ್ಲ್ಯಾಕ್ ಆಯ್ತದ ಆ ಕಡೆ?
ಅಮ್ಮ? ಕಡಿಮೆ ಆಗ್ತದೆ, ಕಡಿಮೆ ಆಗ್ತದೆ. ಹಾ? ದಯಮಾಡಿ ಇವೆಲ್ಲ ಈ ಪಾನಕ ರಸಗಳು ಇವೆಲ್ಲ ಕುಡಿಯೋದು, ಹಾ, ಇಲ್ಲ ಬೇಕಾ ಈ ಹಾಸ್ಪಿಟ್ಲಿಗೆ ಬಂದಿರೋದು ಇಷ್ಟನಾ? ಹಾ, ಏನ್ ಮಾಡ್ತೀರಿ? ಎಲ್ಲ ಕೊಳಕ್ ಮಾಡ್ತೀರಿ ಎಲ್ಲ, ಆಯ್ತಾ? ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಗಲೀಜ್ ಅಂದ್ರೆ ಗಲೀಜು. ಎಲ್ಲ ಯಜಮಾನಗಳಲ್ಲಿ ದೊಡ್ಡ ಮನುಷ್ಯರು.
ಮೂವತ್ತು ವರ್ಷದಿಂದ ಮೂವತ್ತು
ನಾವೇ ಎಲ್ಲದಕ್ಕೂ ಪ್ರತಿಯೊಂದು ಮಾತು ಮಾತಾಡ್ಬಾರ್ದು.
ನೋಡಿ, ಆದ್ರೂ ಸ್ವಚ್ಛವಾಗಿ ಸ್ವಚ್ಛವಾಗಿ ಮಾಡ್ಬೇಕು.
ಕಮ್ಮಿ ಆಗಿಲ್ಲ ಸರ್,
ಐದು ಬಂದಿದೆ.
ಕಡಿಮೆ ಆಗ್ತಿದೆ ಅಲ್ಲ, ನನಗೆ ನನ್ನ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಬೆಳಿಗ್ಗೆ ಹತ್ತು ಕಡೆ ಚಾರ್ಜ್ ತೊಗೊಂಡಿದ್ದೆ, ಹತ್ತು ಕಡೆ ಚಾರ್ಜ್ ತೊಗೊಂಡು ಒಂದು ಬಂದಿದೆ, ಅರ್ಥ ಆಯ್ತಾರಪ್ಪ?
ಜಾಸ್ತಿನೇ ಆಗ್ತಿದಾವ, ಜಾಸ್ತಿನೇ ಆಗ್ತಿದಾವ.
ನಾನು ಹತ್ತು ಕಡೆ ಚಾರ್ಜ್ ತೊಗೊಂಡು ಒಂದು ಬಂದಿದೆ.
ಇವಾಗ ಬರೋದ್ ಪ್ರಶ್ನೆ ಬರೋದ್ ಪ್ರಶ್ನೆ ಬರಲ್ಲ ಸರ್. ಇವಾಗ ನಿನ್ನೆ ಅಡ್ಮಿಟ್ ಆಗಿರೋದು.
ಅವ್ರು ತ್ರೀ ತ್ರೀ ಫೋರ್ ಡೇಸ್ ಬೇಕಪ್ಪ ರಿಕವರಿ ಆಗೋಕ್ಕೆ. ಒಂದೇ ಬಂದ ತಕ್ಷಣ ಬಾಟ್ಲಿ ತಕ್ಷಣ ರಿಕವರಿ ಆಗಲ್ಲ.
ಹಾ, ಅದು ಕರೆಕ್ಟ್ ಸರ್. ಇವಾಗ
ಅದು ಬೆಡ್ಡಿಂದು ಸ್ಟಾಫಿನ ವ್ಯವಸ್ಥೆ ಅವ್ರಿಗೆ ನರ್ಸ್ಗಳು ಕೇಳಿದ್ರೆ ಏನಂತಾರ, ಸ್ಟಾಫ್ ಇಲ್ಲ, ಮಾತಾಡಿದ್ರು ಸ್ಟಾಫ್ ಇಲ್ಲ ಅನ್ನಕತ್ತಾರ.
ನಾನು ನೋಡ್ತೀವಿ, ನೋಡ್ತೀವಿ ಅಲ್ಲ, ಈ ಸದ್ಯಕ್ಕೆ ಆದಾಗ ಇವತ್ತು ಹಬ್ಬ ಇರೋದ್ರಿಂದ ಹಬ್ಬ ಇರೋದ್ರಿಂದ ರಜಾ ಹಾಕಿದ್ದಾರೆ ಮೆಜಾರಿಟಿ. ನಾವು ಕರೆಸ್ಕೊಂತ ಇದೀವಿ, ಕರೆಸ್ಕೊಂತ ಇದೀವಿ, ಅರ್ಥ ಆಯ್ತಾ?
ಇವಾಗ ಅಲ್ಲಿ ನರ್ಸುಗಳು ಒಂದು ನರ್ಸುಗಳು ಇಮಿಡಿಯೇಟ್ ಬೇಕು ಸರ್. ಅಲ್ಲಿ ಒಂದು ಗುಣಮುಖ ಆಗಿಲ್ಲ.
ಅಲ್ಲಪ್ಪ, ನನ್ನ ಕೇಳಿ ತಾಲೂಕು ಹೆಲ್ತ್ ಆಫೀಸರ್ ಕೇಳಬೇಕು ನೀವು. ನಾನು ಈ ಆಸ್ಪತ್ರೆ ಅಷ್ಟೇ. ತಾಲೂಕು ಹೆಲ್ತ್ ಆಫೀಸರ್ ಕೇಳಿದ್ರೆ ನಿಮಗೆ ಸುತ್ತಮುತ್ತ ಅಲ್ಲಿ, ಅರ್ಥ ಆಯ್ತಾ? ತಾಲೂಕು ಹೆಲ್ತ್ ಆಫೀಸರ್, ತಾಲೂಕು ಪ್ರದೀಪ್ ಡಾಕ್ಟರ್ ಇದ್ದಾರಲ್ಲ, ಅವ್ರು ಕೇಳಬೇಕು ನೀವು. ಇಲ್ಲಿ ಲೋಕಲ್ ಇಲ್ಲಿ ಈ ಆಸ್ಪತ್ರೆಯಲ್ಲಿ ನಾನಿಲ್ಲ.
ಪ್ರದೀಪ್ ಡಾಕ್ಟರ್ ಊರಾಗ ಬಂದಿದ್ರು ಸರ್.
ಅದೇಪ್ಪ, ಅವ್ರ ಜವಾಬ್ದಾರಿ ಅದು, ಅಲ್ಲಿ ನೋಡ್ಕೊಂತಾರೆ. ಇಲ್ಲಿ ಆಸ್ಪತ್ರೆ ಏನೇ ಕೇಳಿದ್ರೆ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ, ಅರ್ಥ ಆಯ್ತಾ? ಎಲ್ಲೇ ಜನ ಕೇಳಿ ನಾನು ಉತ್ತರ ಕೊಡ್ತೀನಿ.
ಅಲ್ಲ ಸರ್, ಆ ಬೆಡ್ಡಿನ ವ್ಯವಸ್ಥೆ ಮಾಡೋಕ್ಕಾಗಲ್ಲ.
ಸರ್ ಸರ್ ಈಗ ತಾವು ಏನೇನು ಟ್ರೀಟ್ಮೆಂಟ್ ಕೊಟ್ಟಿದ್ದೀರಿ
ಮಾಡ್ತೀನಿ ಮಾಡ್ತೀನಿ.
ಈ ಎರಡು ಬೆಡ್ ಮಿಕ್ಸ್ ಮಾಡಿ ಹಾಕಿದ್ದಾರೆ ಸರ್.
ಸರ್ ಅವಕ್ಕೆ?
ಅಲ್ಲಿ ನೋಡಿ ಕೆಳಗೆ ಹೋಗಿ.
ಈಗ ನೋಡ್ತೀನಿ, ನೋಡ್ತೀನಿ, ಕೆಳಗೆ ನೋಡ್ತೀನಪ್ಪ. ಈಗ ನೋಡ್ಕೊಂಬಂದೆ, ಈ ಕೆಳಗೆ ಬಂದು ಮೇಲೆ ಬಂದೆ.
ಟ್ರೀಟ್ಮೆಂಟ್ ಸ್ವಲ್ಪ ಗುಣಮುಖ ಆಗೋ ಟ್ರೀಟ್ಮೆಂಟ್ ಮಾಡಿ.
ಮಾಡ್ತೀನಿ ಮಾಡ್ತೀನಿ.
ಇವಾಗ ಒಂದು ಮುಕ್ಕಾಲು ಪರ್ಸೆಂಟ್ ಕಾಲು ಪರ್ಸೆಂಟ್ ಗುಣ ಆಗಿಲ್ಲ ಅಂದ್ರೆ ಬೇರೆ ಕಡೆ ಶಿಫ್ಟ್
ಅಲ್ಲ ಸರ್, ಅಕಸ್ಮಾತ್ ಹಂಗೇನ ಸೀರಿಯಸ್ ಇದ್ದ ಪೇಷಂಟ್ಗಳನ್ನ ಬೇರೆ ಕಡೆಗೆ ಯಾರು ಕಳಿಸಿ ವ್ಯವಸ್ಥೆ
ಶಿಫ್ಟ್
ಮಾಡ್ಬೋದಲ್ಲ,
ಮಾಡಿ ಮಾಡಿದ್ರ
ಮಾಡಿದ್ವಲ್ಲ, ಶಿಫ್ಟ್ ಮಾಡಿದ್ದೀವಿ, ಶಿಫ್ಟ್ ಮಾಡಿದ್ದೀವಿ.
ಮಾಡಿಲ್ಲ.
ಕಾರ್ಡ್ ಕೋಮಾರ್ಬಿಡ್ ಕಂಡೀಷನ್ ಇರೋ ಶಿಫ್ಟ್ ಮಾಡಿದ್ದೀವಿ.
ಎಲ್ಲಿ ಮಾಡಿದ್ರಿ ಸರ್?
ಒಂದು ಹಾರ್ಟ್ ಕಂಡೀಷನ್ ಇತ್ತು, ಅಪ್ ಟು ಬೇರೆ ಶಿಫ್ಟ್ ಮಾಡೋಕೆ ಹೇಳಿದ್ವಿ,
ಅದ ಗೌಡಿರಾಗ
ಬರ್ಕೊಂಡಿದ್ದೀವಿ, ಶಿಫ್ಟ್ ಆಗ್ತದೆ. ಹಂಗೆ ನೋಡ್ಕೊಂಡು ವಾಂತಿ ನೋಡ್ಕೊಂಡು ಕಂಟ್ರೋಲ್ ಮಾಡ್ತೀವಿ.
ಸರ್ ಸರ್ ತಾವು ಈಗ ಏನೇನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀರಿ sir?
I V fluids ದ್ರವ
ಹ್ಞೂ ಸರ್. ಈಗ ಹಾಂ ಸರ್.
I V fluids ಕೊಟ್ಟಿದ್ದೀವಿ, I V fluids ಕೊಟ್ಟಿದ್ದೀವಿ, ಓ ಆರ್ ಎಸ್ ಕೊಟ್ಟಿದ್ದೀವಿ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಈಗ ಆಲ್ರೆಡಿ ಚೇತರಿಸ್ಕೊಂತ ಇದ್ದಾರೆ ಸರ್ ಅಷ್ಟು ಎಲ್ಲ ಪೇಷಂಟ್ಗಳು ಚೇತರಿಸ್ಕೊಂತ ಇದ್ದಾರೆ.
ಚೇತರಿಸ್ಕೊಂತಾರೆ ಪೇಷಂಟ್, ಚೇತರಿಸ್ ಚೇತರಿಕೆ ಇಂಪ್ರೂವ್ ಆಗ್ತಿದ್ದಾರೆ.
ಇನ್ನು ಏನು ಕ್ರಿಟಿಕಲ್ ಇದ್ದವರಿಗೆ ಬೇರೆ ಕಡೆ ರೆಫರ್ ಮಾಡ್ತಾ ಇದ್ದಾರೆ.
ತುಂಬ ಕ್ರಿಟಿಕಲ್ ಇದ್ದರೆ ರೆಫರ್ ಆಗಿದ್ದಾರೆ, ತುಂಬ ಎರಡು ರೆಫರ್ ಆಗಿದ್ದಾರೆ.
ಹೌದಾ ಸರ್? ಹೇಳಿ.
ನಿನ್ನೆ ಮಂಗಳವಾರ ನೈಟು ಒಂಬತ್ತರಿಂದ ಬೆಳತನ ವಾಂತಿ ಭೇದಿ ಸ್ಟಾರ್ಟ್ ಆಗಿದೆ.
ಏಡಿಗುಡ್ಡ ಗೋಲ್ರಟ್ಟಿ
ಏಡಿಗುಡ್ಡಗೋಲ್ರಿ ಮನೆ ಹತ್ತೊಂಬತ್ತನೇ ವಾರ್ಡ್ ಸ್ಟಾರ್ಟ್ ಆದಾಗ ಬೆಳಿಗ್ಗೆ ಎಂಟರಿಂದ ನಾವು ಪೇಷಂಟ್ಗಳನ್ನ ಆಂಬುಲೆನ್ಸ್ನಾಗ ಇಲ್ಲಿ ಕರ್ಕೊಂಬಂದ್ವಿ. ಕರ್ಕೊಂಬಂದಾಗ ಏನಾಯ್ತು, ಇಲ್ಲಿ ಬಂದ್ರೆ ಬೆಡ್ ಇಲ್ಲ, ಸ್ಟಾಫ್ ಇಲ್ಲ ಅಂತ ಹೇಳ್ತಾ ಇದಾರೆ. ನರ್ಸ್ಗಳು ಒಂದೊಂದು ಬೆಡ್ಡಿಗೆ ಇಬ್ಬಿಬ್ಬರಿಗೆ ಹಾಕಿ ಗ್ಲುಕೋಸ್ ಹಾಕಿದ್ರು. ಈಗ ಪ ಪೇಷಂಟ್ಗಳು ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಜನ ಇದ್ದಾರೆ
ಮೂವತ್ತು ಸೆನೆಕ್ ಅದಾವ ಪೇಷಂಟ್ಗಳು.
ಇವಾಗ ಇಲ್ಲಿ
ಇಲ್ಲಿ.
ಅದ್ರಾಗ ಒಂದು ಗುಣ ಆಗಿಲ್ಲ ಸರ್. ಅದ್ರಾಗ
ಯಾವ ಯಾವ ಒಂದು
ಇವತ್ತಿನವರೆಗೂ ಒಂದು ಗುಣ ಆಗಿಲ್ಲ.
ಒಂದು ಗುಣ ಆಗಿಲ್ಲ ಸರ್.
ಗುಣ ಆಗಿಲ್ಲ, ಇನ್ನ ಜಾಸ್ತಿನೇ ಆಗ್ತಾನೆ ಹೊರತಾಗಿ ಏನಿಲ್ಲ.
ಇನ್ನು
ನೈಟ್ ಬಂದು ಅಡ್ಮಿಟ್ ಆಗಿರೋ ರಾತ್ರಿ ಹೊತ್ತು ಬಂದು ಅವ್ರು ನೋಡೇ ಇಲ್ಲ ಅಲ್ಲಿ.
ಏನಾನ ಕೇಳಿದ್ರೆ ಇವ್ರು ಏನು ಹೇಳ್ತಾರ, ಏ ಇಲ್ಲಪ್ಪ ಇಲ್ಲಿ ಸ್ಪೆಷಾಲಿಟಿ ಇಲ್ಲ, ಆ ಕಡೆ ಹೋಗ್ರಿ ಈ ಕಡೆ ಹೋಗ್ರಿ ಅಂತ ಹೇಳ್ತಾರೆ.
ಈಗ ಮೂವತ್ನಾ ಮೂವತ್ತಾರು ತಾಸು ಆಯ್ತು ಸರ್. ಈಗ ಬಂದು ಒಂದು ಒಳ್ಳೆ ಫೆಸಿಲಿಟಿ ಡಾಕ್ಟರ್ಗಳನ್ನು ಕರೆಸಿಲ್ಲ ಇಲ್ಲಿಗೆ. ಸುಮ್ಮನೆ ಬರ್ತಾರೆ, ನೋಡ್ತಾರೆ, ನೀವು ಹೊಲಸು ಹಂಗೆ ಹಿಂಗೆ, ನೀವು ಅದು ಮಾಡಲ್ಲ, ನೀವು ಇದನ್ನು ಮಾಡಲ್ಲ.
ಅದು ಒಂದು ಬೈತಾರ ಎಮ್ ಎಲ್ ಎ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ರೆ ಬಂದಿಲ್ಲ?
ಸಂಬಂಧಪಟ್ಟ ಅಧಿಕಾರಿಗಳು ನಿನ್ನೆ ಬಂದಿದ್ದರು ಸರ್.
ಆ ಊರಾಗ ಬಂದು
ಬಂದರೆ ಯಾರು ಗುಣ ಆಗಿಲ್ಲ. ಪೇಷಂಟ್ ಅಲ್ಲಿ ಸಿಸ್ಟರ್ನ ಬಿಟ್ಟಿದ್ದಾರೆ, ಅಲ್ಲೆಲ್ಲ ಇದ್ದಾರೆ, ಅಲ್ಲೆಲ್ಲ ವ್ಯವಸ್ಥೆ ಇದೆ, ಗುಣ ಆಗಿಲ್ಲ.
ಇಲ್ಲಿಂದ ಬಂದ್ರು ಪೇಷಂಟ್ ಬಂದು ಗುಣ ಆಗಿಲ್ಲ, ಹೋಗಿಲ್ಲ ಸರ್. ಡಿಸ್ಚಾರ್ಜ್ ಆಗಿ ಯಾರು ಹೋಗಿಲ್ಲ.
ನಾವಿಲ್ಲಿ ಆಗ್ಲಿದ್ದಕ್ಕೆ ಅವೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದೀವಿ ನಾವೇ. ಈಗ ಮತ್ತೆ ತಿರ್ಗಿ ಅವ್ರು ಪದೇ ಪದೇ ಎಮ್ ಎಲ್ ಎಗಳು ಬಂದ್ರೆ ನೀವು ಸರಿ ಇಲ್ಲ, ನೀವು ಹೊಲಸು ಜನಗಳು ಹಾಗೆ ಈಗ ಅಂತ ನಮ್ಮನ್ನು ಬ ಕುಲೈತೆ ಎಲ್ಲ ಬೈತಿದ್ದಾರೆ.
ಹೌದಾ?
ಹ್ಞೂ
ಈಗ ಆಲ್ರೆಡಿ ಎಷ್ಟು ಮಂದಿ ಅಡ್ಮಿಟ್ ಆಗಿರಿ ಇಲ್ಲಿ?
ಈಗ ಒಂದು ನಲ್ವತ್ತು ಜನ ಇದ್ದಾರೆ ಈಗೆಲ್ಲ.
ನಲ್ವತ್ತು ಜನ ಇದ್ದಾರೆ,
ಏ ಇಲ್ಲ, ಮೂವತ್ತು ಮೂವತ್ತು ಜನ ಇದೆ.
ನಲವತ್ತಿಲ್ಲ, ಮೂವತ್ತು ಜನ ಇದ್ರು ಸರ್.
ಮೂವತ್ತು ಜನ ಇದ್ದಾರೆ.
ಹಿಂಗ ಆದ್ರೇನೆ ಗುಣ ಅಲ್ಲ ಅಂದ್ರೆ ಹೊರಗಡೆ ಹೋಗಿಲ್ಲ.
ಇನ್ನ ಬರ್ತಾನೆ ಇದಾರೆ ಸರ್. ಬೆಳಗ್ಗಿಲಿಂದ ಆರನೇದು ಬಂದವ ಆಗ
ಇಲ್ಲ
ಅದು ಯಾವ ಕಾರಣಕ್ಕಾಗಿದೆ ಅಂತ ಇವತ್ತವರೆಗೆ ಕಂಡುಹಿಡಿದಿಲ್ಲ.
ಇನ್ನು ಯಾರು ಕಂಡು ಹಿಡ್ದಿಲ್ಲ ಸರ್.
ಅವ್ರು ಕಂಡು ಹಿಡ್ದ ಇಲ್ಲ ಸರ್. ನಿನ್ನೆಲ್ಲಿಂದ ಡಾಕ್ಟರ್ನ ಊರಾಗೆ ಇದ್ದಾರೆ.
ಹಾಂ,
ಆದ್ರೆ ಏನು ಕ ಅವ್ರು ಏನು ಟೆಸ್ಟ್ ಮಾಡ್ಯಾರ ಯಾವ್ದಾಗಿದೆ ಅಂತ
ಏನು ನೀರಿಂದ ಆಗಿದೆಯೋ ಏನು ಊಟದಿಂದ ಆಗಿದೆಯೋ ಫುಡ್ ಪಾಯ್ಸನ್ ಆಗಿದೆಯೋ ಗೊತ್ತಿಲ್ಲ, ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ ಸರ್, ಇನ್ನ ಗೊತ್ತಾಗಿಲ್ಲ.
ಈಗ ಇಲ್ಲಿರೋ ಡಾಕ್ಟ್ರ್ ಏನಂತ ಹೇಳ್ತಿದಾರೆ?
ಮಾಡ್ತಾ ಇದೀವಿ ಅಂತ ಮಾಹಿತಿ ಕೊಟ್ಟಿಲ್ಲ ಸರ್.
ಏನಂತ ನಾವು ಆತ ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ,
ವಾಂತಿ ಆಗಿದೆ, ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದಾರೆ.
ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಸಿಸ್ಟರ್ ಪಾಪ ಕೇಳಿದ್ರೆ ಈಗ ಇಪ್ಪ ಇಪ್ಪತ್ತು ಜನಕ್ಕೆ ಒಬ್ಬರೇ ಸಿಸ್ಟರ್ ಅವ್ರು ಏನು ಮೇಂಟೈನ್ ಮಾಡ್ತಾರೆ ಸರ್?
ಸ್ಟಾಫ್ ಇಲ್ಲ ಅಂತಾರೆ.
ಈ ಸಿಸ್ಟ್ರ್ ಇಲ್ಲ, ಸ್ಟಾಫ್ ಇಲ್ಲ ಇಲ್ಲಿ.
ಸ್ಟಾಫ್ ಇಲ್ಲ ಅವ್ರು ಕೇಳಿದ್ರೆ ಅದೇ ಹೇಳ್ತಾರೆ, ಸ್ಟಾಫ್ ಇಲ್ಲಪ್ಪ ನಾವೇನ್ ಮಾಡೋದು.
ಈ ಸ್ಟಾಫ್ ಇಲ್ಲ, ಸ್ಟಾಫ್ ಕಮ್ಮಿ ಇದೆ, ಸ್ಟಾಫ್ ಕಮ್ಮಿ ಇದೀವಪ್ಪ. ನಾನು ಒಂದೊಂದು ಬೆಡ್ಡಿಗೆ ಇಬ್ಬಿಬ್ಬರನ್ನ ಹಾಕಿದ್ದೀವಿ, ಜನ ಇಲ್ಲ, ನಾನು ಏನು ಮಾಡಲಿ ಅಂತ ಕೇಳ್ತಾರೆ. ನಾನು ಒಬ್ಬಳೇ ಏನಂತ ಮಾಡಲಿ?
ಇವರು ಅಧಿಕಾರಿಗಳನ್ನ ಕೇಳ್ಬೇಕಾಯ್ತು. ಅಧಿಕಾರಿ
ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಏನೇನೋ ಮಾತಾಡ್ತಾರೆ, ಅವ್ರು ಏನಂತ ಮಾತಾಡ್ತಾರೆ, ನೀನು ನಾವು ಯಾರು ಸ್ಪಂದಿಸ್ತಾನೆ ಇಲ್ಲ.
ಯಾರು ಯಾರು ಸ್ಪಂದಿಸ್ತಾರೆ ಸರ್ ನಮ್ಮಂತರ ಮಾತುಗಳಿಗೆ?
ಅದನ್ನು ಪಂದ್ಸರ್ ಪಂದ್ಸಿದ್ರೆ ಕೇಳೋರು ಕೇಳಿದ್ರೆ ನಮ್ಮ ಮಾತಾಡ್ದಾಗ ಯಾರು ಕೇಳ್ತಾರೆ ಸರ್?
ಈಗ ಎಜುಕೇಟೆಡ್ ಮಾತುಗಳೇ ಕೇಳಲ್ಲ ಇಲ್ಲಿ, ನಾವು ಅನ್ಎಜುಕೇಟೆಡ್ಗಳು, ನಮ್ಮ ಮಾತು ಯಾರು ಕೇಳ್ತಾರೆ?
ಸರ್ ನಮ್ಮದು ಈ ಈ ಕೊಳಪಟ್ಟಿ ಗಲೀಜು ಐತಂತೆ. ಈ ಕೊಳಪಟ್ಟಿ ಗಲೀಜು ನಾವು ರೈತರು ದುಡ್ಕೊಂಡ್ ತಿನ್ನಾರು. ದಿನನಿತ್ಯ ನಾವು ಇಸ್ತ್ರಿ ಬಟ್ಟೆ ಅವ್ರಂಗೆ ಹಾಕ್ಯಂಡು ಅಡ್ಡಾಡೋಕ್ಕಾಗಲ್ಲ, ನಮಗೆ ಪುಕ್ಸಟ್ಟೆ ದುಡ್ಡು ಬರಲ್ಲ. ದುಡ್ಕೋಬೇಕು, ತಿನ್ಬೇಕು, ನಮಗೆ ಬರ್ತತೆ. ನಿಮ್ಮದು ಕೊಳಪಟ್ಟಿ ನೋಡಿ ಎಷ್ಟು ಗಲೀಜು ಐತಿ, ಹಿಂಗಿದ್ರೆ ಬರಲ್ಲ ಏನಂದ್ರೆ. ಮತ್ತೆ ನಾವು ದಿನನಿತ್ಯ ದುಡ್ಕೊಂಡ್ ತಿನ್ನಾರು, ನಾವು ದಿನನಿತ್ಯ ಸ್ನಾನ ಮಾಡೋಕ್ಕಾಗಲ್ಲ, ಇಸ್ತ್ರಿ ಬಟ್ಟೆ ಹಾಕೋಕ್ಕಾಗಲ್ಲ ನಮ್ಮ ಕೈಲಿ.
ದಿನ ಹೋಗ್ಬೇಕು, ಮಣ್ಣಾಗ ಮುಳುಗ್ಬೇಕು,
ರೈತರ ಬಡ್ಡೆ ಗೊಬ್ಬ ಅಂತಂದೇಳಿ ನಿಮಗೆ ಅಲ್ಲಗಳಿತಿದ್ದಾರೆ.
ಹಾಂ ಹಾಂ ನಾವು ರೈತರು ನೋಡಿ ಈ ಥರ ನಿಮ್ಮೆಲ್ಲ ಗಲೀಜಿದ್ರೆ
ಏನ್ ಗಳಿತಿದ್ದಾರೆ ನೀವು? ಏತ್ ಮುಕ್ಳಿ ತೊಳೆಯಲ್ಲ ಆ ಥರ ಮಾತಾಡ್ತಾರೆ ಸರ್ ಒಬ್ಬ ಜನನಾಯಕ ಆಗಿ?
ಆ ಥರ ಮಾತಾಡಬಾರ್ದು,
ಹೌದಾ? ಆ ಬೇಕಾದ್ರೆ ಪ್ರೂಫ್ ಕೊಡ್ತೀವಿ ಅವ್ರು ಮಾತಾಡಿದ್ದಾರೆ.
ಆಯ್ತಾ?
ಹೌದು,
ಅದು ನನಗೆ ಸೆಂಡ್ ಮಾಡಿರಿ, ನಾನು ಕೂಡ ಅದನ್ನ ನಮ್ಮ ಮೀಡಿಯಾಕ್ಕೆ ಹಾಕ್ತೀನಿ.
ಅಲ್ಲ ಪ್ರೂಫ್ ಅಂದ್ರೆ ಸಾಕ್ಷಿ ಇದಾರೆ ಸರ್ ನಮ್ಗೆ.
ಇಮಿಡಿಯೇಟ್ಲಿ ಬೇಕು ಸರ್, ಸೀರಿಯಸ್ ಇದೆ ಒಂದ್ ಎರಡು ಮೂರು ಪೇಷಂಟ್ ಇಮಿಡಿಯೇಟ್ಲಿ ಬೇಕು.
ಪೇಷಂಟ್ ಇದಾವೆ.
ಅವ್ರು ಬಂದು ಹೋಗ್ಬಿಟ್ರೆ ಬಗೆಹರಿತದ ಇಲ್ಲ
ಈಗ
ಈ ಟಿ ಎಚ್ ಒ ಏನಂದರು?
ಅಲ್ಲ ಸರ್. ಇವಾಗ ಇವಾಗ ಬಂದ ಹಿಂಗ್ ಕೈ ನೋಡ್ತಾರ, ಬಂದ ಅದ ಬಗೆಹರಿತಾ? ಪೇಷಂಟ್ ಎಲ್ಲಿಂದ ಎಲ್ಲಿ ಡಾಕ್ಟರ್ ಕರ್ಸ್ಬೇಕು ಸರ್. ಇಲ್ಲ ಬಳ್ಳಾರಿಗೆ ಸ್ವಲ್ಪ ರೆಸ್ಪಾನ್ಸ್ ಮಾಡ್ಲೇಬೇಕು. ಇವಾಗ ಬಂದು ಒಂದ್ ತಾಸು ನೋಡೇಬಿಟ್ರೆ ಪೇಷಂಟ್ ಗುಣ ಆಗ್ಬಿಡುತ್ತಾ?
ಯಾರ ಬಂದು ನೋಡಿ ಹೋಗೋದಲ್ಲ ಲೆಕ್ಕ ಸರ್.
ಅಲ್ಲ, ಎಮ್ ಎಲ್ ಎರು
ಇಪ್ಪತ್ತು ಜನಕ್ಕೆ ಒಬ್ಬ ಸ್ಟಾಫ್, ಒಬ್ಬ ನರ್ಸ್ ಏನ್ ಮಾಡ್ಬೋದು?
ಇಪ್ಪತ್ತು
ಅವರು
ಶಾಸಕರು ಬಂದು ನೋಡಿದ್ರೆ ಎಮ್ ಎಲ್ ಎ, ಡಾಕ್ಟರ್ ಬಂದು ನೋಡಿದ್ರೆ ಗುಣ ಆಗೋದು ಸರ್.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಸ್ಟಾಫ್ಗೆ ಭಯನೇ ಇಲ್ಲ. ಎಮ್ ಎಲ್ ಎ ಅಂದ್ರೆ ಇಲ್ಲಿ ಸ್ಟಾಫ್ಗೆ
ಇವಾಗ ಟ್ವೆಂಟಿ
ಶಾಸಕರು ಎರಡು ಬಾರಿ ಬಂದಾರ,
ಭಯ ಇಲ್ಲ.
ಫೋರ್ ಅವರ್ಸ್ ಆಯ್ತು ಸರ್.
ಬಂದಿಲ್ಲ ಅಂತ ಹೇಳ್ತಿಲ್ಲ.
ಇವಾಗ ಇಪ್ಪತ್ನಾಲ್ಕು ಗಂಟೆಲಿಂದ ಒಂದು ಪೇಷಂಟ್ ಗುಣ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್ ಇಲ್ಲಿ?
ನಿನ್ನೆ ಸಾಯಂಕಾಲನೂ ಶಾಸಕರು ಬಂದಾರ, ಈಗ ಬೆಳಿಗ್ಗೆನೂ ಬಂದಾರ. ಅವ್ರು ಬಂದು ಕುಡಿಯೋ ನೀರಿನ ವ್ಯವಸ್ಥೆ, ಬಾಟ್ಲುಗಳು ಕೊಟ್ಟು ಗಂಜಿ ಕೊಟ್ಟು ಹೋಗಿದಾರ. ಅವ್ರು ತಪ್ಪಂತ ಹೇಳ್ತಾ ಇಲ್ಲ, ಬಟ್ ಸ್ಟಾಪ್ ಇಲ್ಲ ಇಲ್ಲಿ.
ಸ್ಟಾಫ್ ಕರ್ಸಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಒಳ್ಳೆ ಡಾಕ್ಟ್ರನ್ನ ಕರ್ಸ್ಬೇಕು, ಇಲ್ಲಿಂದ ಒಳ್ಳೆ ಸ್ಟಾಫ್ ಕರೆಸಿ ವ್ಯವಸ್ಥೆ ಮಾಡಬೇಕು. ಮೇಲೆ ಖಾಲಿ ಇದಾವೆ.
ಈ ಪೇಷಂಟ್ ಒನ್ ಒನ್ ಬೈ ಒನ್ ಬರಕ್ಕೆ ಹತ್ತವ.
ಈಗ ಬೆಡ್ ಇಲ್ಲ ಅಂದ್ರೆ ಓಕೆ, ಮೇಲೆ ರೂಮ್ ಎಲ್ಲ ಖಾಲಿ ಇದಾವೆ, ಯಾಕೆ ಶಿಫ್ಟ್ ಮಾಡಲಿ, ಸ್ಟಾಫ್ ತರ್ಸ್ರಿ.
ಅವ್ರು ಡಾಕ್ಟ್ರ್ ಏನು ಹೇಳ್ತಾರೆ ಸರ್, ಒಂದು ಬೆಡ್ಗೆ ಇಬ್ಬರನ್ನ ಹಾಕ್ಬೇಡ್ರಿ ಅಂತ ಹೇಳಿದ್ರ ಸ್ಟಾಫ್ ಇಲ್ರಿ, ಮೇಲೆ ರೂಮ್ ಇದಾವೆ, ಸ್ಟಾಫ್ ಇಲ್ಲ ಅಂತ.
ಅಲ್ಲ ಸರ್, ಇವಾಗ ಒಬ್ಬ ಒಬ್ಬ ಒಂದು ಇವಾಗ ಮೂವತ್ತ ಮೂವತ್ತ ಮೂವತ್ತು ಪೇಷಂಟ್ ಇದಾವ. ಒಬ್ಬ ನರ್ಸ್ ನೋಡೋಕ್ಕಾಗತ್ತಾ? ಮೂವತ್ತು ಪೇಷಂಟ್ ಆಗುತ್ತಾ? ಇವ್ರು ಬಂದ್ರಲ್ಲ, ಅಷ್ಟು ಮೂರು ನಾಲ್ಕು ಜನ ನರ್ಸ್ ಬೇಕಲ್ಲಿ, ಒಬ್ಬ ಏನಾದ್ರು ಒಬ್ಬ ಡಾಕ್ಟರ್ ಬೇಕಲ್ಲಿ. ಒಂದೇ ಒಂದು full day twenty four hours.